Welcome back to Fi times. ಇವತ್ತು ನಾನು ಬಂದಿದ್ದೀನಿ ಕಾರ್ ಮ್ಯಾಕ್ಸ್ ಶೋರೂಮ್. ಇದು ಶೋರೂಮ್ ಬಂದ್ಬಿಟ್ಟು ಎಂ ಜಿ ರೋಡ್, ಲಕ್ಷ್ಮೀಪುರಂ, ಮೈಸೂರು. ಇಲ್ಲಿ ಸುಮಾರು ನಿಮ್ಗೆ ನಲ್ವತ್ತರಿಂದ ಐವತ್ತು ವೆಹಿಕಲ್ಸ್ ಇದೆ. ಒಳಗಡೆ ಹೋಗೋಣ, ಶೋರೂಮ್ ಎಕ್ಸಿಕ್ಯೂಟಿವ್ ಜೊತೆಗೆ ಮಾತಾಡೋಣ, ಏನೇನು ಮಾಡೆಲ್ಸ್ ಇದೆ, ಏನೇನು ಸ್ಟಾಕ್ ಇದೆ ಅಂತ. ಅದಕ್ಕಿಂತ ಮುಂಚೆ ನಮ್ಮ ಚಾನೆಲ್ಗೆ ಫಸ್ಟ್ ಟೈಮ್ ಬಂದ್ರೆ ಲೈಕ್ ಮತ್ತೆ ಸಬ್ಸ್ಕ್ರೈಬ್ ಮಾಡಿ. ನಾವು ಕಾರ್ ಮ್ಯಾಕ್ಸ್ಗೆ ಬಂದಿದ್ವಿ, ಒಳಗಡೆ ಹೋಗೋಣ. ನಮ್ಮ ಜೊತೆಗೆ ಪಾರ್ಕ್ ಸರ್ ಜಾಯ್ನ್ ಆಗ್ತಾರಾ? Sir, good morning sir, ಹೇಗಿದ್ದೀರಾ ಸರ್?
Hi, good morning sir. ಚೆನ್ನಾಗಿದ್ದೀನಿ, ನೀವು?
ನಾವು ತುಂಬಾ ಆಲ್ಮೋಸ್ಟ್ ಟೂ ತ್ರೀ ಮಂತ್ಸ್ ಆಯ್ತು ನಿಮ್ಮ ಹತ್ರ ಬಂದು ರಿವ್ಯೂಸ್ ತಗೊಂಡು. ಈಗ ಹೊಸ ಸ್ಟಾಕ್ ಬಂದಿದೆ. ನಿಮ್ಮ ಶೋರೂಮ್ ನೇಮ್ ಪ್ಲಸ್ ಅಡ್ರೆಸ್ ಹೇಳಿ ಸರ್.
ಸರ್, ನಮ್ಮ ಶೋರೂಮ್ ನೇಮ್ ಬಂದು ಕಾರ್ಮ್ಯಾಕ್ಸ್ ಅಂತ ಸರ್. ಇದು ಸಿದ್ದಪ್ಪ ಸ್ಕ್ವೇರ್ ಹತ್ರ ಇರೋದು.
ಓಕೆ
ಆ, ಪೂಜಾರಿ ಫಿಶ್ ಲ್ಯಾಂಡ್ ಪಕ್ಕನೇ ಇರೋದು. Opposite Baba Budangiri service station, M G road, Siddappa square ಹತ್ರ ಇರುತ್ತೆ.
ಓಕೆ ಏನ್ ಬಜೆಟ್ನಿಂದ ವೆಹಿಕಲ್ಸ್ ಇದೆ ಸರ್?
ಸರ್, ಟೂ ಲ್ಯಾಕ್ಸ್ ಇಂದ ಹಿಡಿದು ಒಂದು ಫಾರ್ಟಿ ಲ್ಯಾಕ್ಸ್ ವರೆಗೂ ವೆಹಿಕಲ್ಸ್ ಇದೆ.
ಓಕೆ, ಎಲ್ಲ ಲೋ ಬಜೆಟ್ನಿಂದ ಹೈ ಬಜೆಟ್ ವರೆಗೆ ಇದೆ.
Low budget ಇಂದ ಹೈ ಬಜೆಟ್.
ಪ್ರೀಮಿಯಂ ಕಾರ್ಸ್ ಇದೆ.
ಹಾಂ ಸರ್, ಪ್ರೀಮಿಯಂ ಕಾರ್ ಜಾಸ್ತಿ ಇದೆ, ಲೋ budget Car's ಇದೆ, ಎಲ್ಲ ತರ ವೆಹಿಕಲ್ಸ್ ಸಿಗುತ್ತೆ ಸರ್.
ಓಕೆ, ಫಸ್ಟ್ ಓಕೆ ಎಲ್ಲ ಸಿಗುತ್ತೆ. ಎಷ್ಟಿದೆ ಸರ್ ಟೋಟಲ್ ಸ್ಟಾಕ್ ನಿಮ್ಮ ಹತ್ರ?
ಇವಾಗ ಸ್ಟಾಕ್ ಒಂದು around thirty five thirty five to thirty eight stock ಇದೆ.
ಓಕೆ ಸರ್, ಫಸ್ಟ್ ನಮ್ಗೆ ಯಾವ ಗಾಡಿದು ರಿವ್ಯೂ ಕೊಡ್ತಾ ಇದ್ದೀರಾ sir?
Sir, Honda City ಇದೆ ನೋಡಿ sir.
Honda City K zero four registration. Owner sir ಇದು?
Sir, second owner,
Second owner. Model sir?
two thousand twelve model.
Two thousand twelve model, second owner. ಎಷ್ಟು ರನ್ ಆಗಿದೆ ಸರ್ ಇದು ಗಾಡಿ?
ಸರ್, ಇದು seventy four thousand kilometer driven ಆಗಿದೆ sir.
Seventy four thousand run ಆಗಿದೆ. ನೋಡ್ತಾ ಇರ್ಬೋದು, Honda C V City, Honda City ನೋಡ್ತಾ ಇರ್ಬೋದು. ಸೆಕೆಂಡ್ ಓನರ್, ನೀವು ತಗೊಂಡ್ರೆ ಥರ್ಡ್ ಓನರ್ ಆಗ್ತೀರಾ. ಒಳ್ಳೆ ಕಂಡೀಷನ್ ಅಲ್ಲಿ ಇದೆ. ಟೈರ್ ಕಂಡೀಷನ್ ಅನ್ನು ನೋಡ್ತಾ ಇರ್ಬೋದು. ಸರ್, ಇದರಲ್ಲಿ ಏನೇನು sir features?
Sir, power steering, power windows, air bag, A B S, seat covers ಇದೆ, ನಾಲ್ಕು ಹೊಸ ಟೈರ್ ಹಾಕ್ಸಿದ್ದಾರೆ.
Okay, well clean, well maintain ಮಾಡಿದ್ದಾರೆ. ಓಕೆ, ಸೀಟ್ ಕವರ್ಸ್ ಇದೆ, ನೋಡ್ತಾ ಇರ್ಬೋದು. ಏನ್ ಪ್ರೈಸ್ ಕೋಟ್ ಮಾಡಿದೀರಾ ಸರ್ ಇದು vehicles?
Four lakh fifty thousand negotiable sir.
Four lakh fifty thousand price quote ಮಾಡಿದ್ದಾರೆ. ಬಂದ್ ಮಾತಾಡಿದ್ರೆ ಹೆಚ್ಚು ಕಡಿಮೆ ಆಗುತ್ತೆ. ಲೋನ್ ಆಗುತ್ತೆ ಆಗುತ್ತೆ ಸರ್ ಇದಕ್ಕೆ?
ಆಗುತ್ತೆ ಸರ್.
ಎಷ್ಟು ಪರ್ಸೆಂಟ್ ಲೋನ್ ಆಗ್ಬೋದು ಸರ್?
ಲೋನ್ ಆಗುತ್ತೆ ಸರ್. ಅರೌಂಡ್ ನಿಮಗೆ ಒಂದು ಎರಡು ಎರಡರಿಂದ ಎರಡೂವರೆ ಲಕ್ಷದವರೆಗೂ ಲೋನ್ ಆಗುತ್ತೆ.
ಬರೀ ಒಂದು ಟೂ ಲ್ಯಾಕ್ಸ್ ತಗೊಂಡ್ ಬಂದ್ರೆ ನಿಮ್ಗೆ ಹೊಂಡಾದು ಸಿಟಿ ಸಿಗುತ್ತೆ, two thousand twelve model, second owner.
ಹೌದು.
Next sir?
Thousand eight model ಅದು.
Next Santro, K zero two registration, two thousand eight model sir ಇದು?
ಹೌದು sir.
Okay, owner sir?
Single owner vehicle.
Single owner. ನೀವು ತಗೊಂಡ್ರೆ ಸೆಕೆಂಡ್ ಓನರ್ ಆಗ್ತೀರಾ. ಎಷ್ಟು ರನ್ ಆಗಿದೆ ಸರ್ ಇದು ಗಾಡಿ?
ಸಿಕ್ಸ್ಟಿ ಫೋರ್ ತೌಸಂಡ್ ಓಡಿದೆ, ಶೋರೂಮ್ ಸರ್ವಿಸ್ ಇದೆ.
ಶೋರೂಮ್ ರೆಕಾರ್ಡ್ ಇರುತ್ತೆ. ನೋಡ್ತಾ ಇರ್ಬೋದು, ಟೈರ್ ಕಂಡೀಷನ್ ಚೆನ್ನಾಗಿದೆ, ನೋಡ್ತಾ ಇರ್ಬೋದು. ವೆಲ್ ಕ್ಲೀನ್, ವೆಲ್ ಮೇಂಟೈನ್ ಮಾಡಿದ್ದಾರೆ ಗಾಡಿ. ಔಟ್ಲುಕ್ ಚೆನ್ನಾಗಿದೆ. ಸಿಂಗಲ್ ಓನರ್ ಸೆಂಟ್ರೋಸ್. ಏನ್ ಹೇಳ್ತಾ ಇದ್ದೀರಾ ಸರ್ ಇದು ಪ್ರೈಸ್?
ಸರ್, ಇದು ಪ್ರೈಸ್ ಬಂದು two lakh twenty five thousand ಹೇಳ್ತಾರೆ sir, negotiable.
Two lakh twenty five thousand price quote ಮಾಡಿದ್ದಾರೆ. ವೆಲ್ ಕ್ಲೀನ್, ವೆಲ್ ಮೇಂಟೈನ್ ಮಾಡಿದ್ದಾರೆ ಗಾಡಿ. ತುಂಬಾ ಒರಿಜಿನಲ್ ಕಂಡೀಷನ್ ಅಲ್ಲಿ ಇದೆ. ಬೇಕಿದ್ರೆ ಶೋರೂಮ್ ಹಿಸ್ಟ್ರಿ ಇರುತ್ತೆ, ಚೆಕ್ ಮಾಡ್ಕೋಬಹುದು. Two lakh twenty five thousand price quote ಮಾಡಿದ್ದಾರೆ. ಬಂದ್ ಮಾತಾಡಿದ್ರೆ ಹೆಚ್ಚು ಕಡಿಮೆ ಆಗುತ್ತೆ. Next sir, Swift.
Next K zero four registration Swift. ಏನ್ ಮಾಡೆಲ್ ಸರ್ ಇದು?
ಸರ್ ಇದು two thousand ten model sir, single owner.
Two thousand ten model, single owner, okay.
Three lakh sixty five thousand ಹೇಳ್ತಾರೆ, ನೆಗೋಷಿಯಬಲ್ ಆಗುತ್ತೆ ಸರ್.
Three lakh sixty five thousand price quote ಮಾಡಿದ್ದಾರೆ. ಸ್ವಿಫ್ಟ್ ಏನಾನ ಪ್ಲಾನ್ ಮಾಡ್ತಾ ಇದ್ರೆ ಬನ್ನಿ ಕಾರ್ ಮ್ಯಾಕ್ಸ್ಗೆ. ಇದರಲ್ಲಿ ಏನೇನು ಸರ್ ಫೀಚರ್ಸ್?
ಸರ್ ಇದರಲ್ಲಿ ನಿಮಗೆ ಪವರ್ ಸ್ಟೇರಿಂಗು, ಪವರ್ ವಿಂಡೋಸ್ ಬರುತ್ತೆ.
Okay, well clean, well maintain ಮಾಡಿದ್ದಾರೆ. ಗುಡ್ ಕಂಡೀಷನ್ ಅಲ್ಲಿ ಇದೆ ಗಾಡಿ, ನೋಡ್ತಾ ಇರ್ಬೋದು. ಟೈರ್ ಕಂಡೀಷನ್ ಅನ್ನ ನೋಡ್ತಾ ಇರ್ಬೋದು. ಒಂದು forty to fifty percent tyre ಇದೆ. ಏನ್ ಹೇಳ್ತಾ ಇದ್ದೀರಾ price?
Sir three lakh sixty five thousand.
Three lakh sixty five thousand price quote ಮಾಡಿದ್ದಾರೆ. ಬಂದ್ ಮಾತಾಡಿದ್ರೆ ಹೆಚ್ಚು ಕಡಿಮೆ ಆಗುತ್ತೆ. ಕಾರ್ ಮ್ಯಾಕ್ಸ್ಗೆ ವಿಸಿಟ್ ಮಾಡಿ one time. Next K zero five registration Polo. ಯಾವುದು ಸರ್ ಇದು?
Sir ಇದು Volkswagen Vento two thousand eleven model, second owner.
Volkswagen Vento, two thousand eleven model, second owner. ನೀವು ತಗೊಂಡ್ರೆ ಥರ್ಡ್ ಓನರ್ ಆಗ್ತೀರಾ. Okay, well clean, well maintain ಇದೆ ಗಾಡಿ, ನೋಡ್ತಾ ಇರ್ಬೋದು. Tyre condition ಬರೀ three lakh ninety five thousand price quote ಮಾಡಿದ್ದಾರೆ.
Three lakh ninety five thousand ಹೇಳ್ತಾರೆ, ನೆಗೋಷಿಯಬಲ್ ಆಗುತ್ತೆ.
ಬಂದ್ ಮಾತಾಡಿದ್ರೆ ಹೆಚ್ಚು ಕಡಿಮೆ ಆಗುತ್ತೆ. ನೋಡ್ತಾ ಇರ್ಬೋದು. ಏನಾನ ನಿಮ್ದು ವೋಕ್ಸ್ ವ್ಯಾಗನ್ ಪ್ಲಾನ್ ಇದ್ರೆ ಕಾರ್ ಮ್ಯಾಕ್ಸ್ಗೆ ವಿಸಿಟ್ ಮಾಡಿ. ಎಷ್ಟು ರನ್ ಆಗಿದೆ ಸರ್ ಇದು ಗಾಡಿ?
Sir one lakh twenty thousand kilometer driven ಆಗುತ್ತೆ.
One lakh twenty thousand run ಆಗಿದೆ, ನೋಡ್ತಾ ಇರ್ಬೋದು. ಇದರಲ್ಲಿ ಏನೇನು sir features?
Sir air bag, A B S, ಆಮೇಲೆ ನಿಮಗೆ ಡಬಲ್ ಡಿನ್ ಸಿಸ್ಟಮ್ ಹಾಕ್ಸಿದ್ದಾರೆ.
Okay,
ನಿಮಗೆ ಆಟೋಮೆಟಿಕ್ ಎ ಸಿ ಕಂಟ್ರೋಲ್ ಬರುತ್ತೆ, ಸೀಟ್ ಕವರ್ಸ್ ಬರುತ್ತೆ.
automatic. Okay, well clean, good condition ಅಲ್ಲಿ ಇದೆ ಗಾಡಿ, ನೋಡ್ತಾ ಇರ್ಬೋದು. ಇದಕ್ಕ ಲೋನ್ ಅಂದ್ರೆ ಎಷ್ಟು ಪರ್ಸೆಂಟ್ ಆಗ್ಬೋದು ಸರ್ ಲೋನ್ ಇದಕ್ಕ?
ಸರ್ ಇದಕ್ಕೆ ಲೋನ್ ಆಗಲ್ಲ ಸರ್.
ಲೋನ್ ಆಗಲ್ಲ.
Above two thousand twelve ಮಾಡಲು ಮೇಲೆ ಮಾತ್ರ ಲೋನ್ ಆಗೋದು, ಬಿಲೋ ಟ್ವೆಲ್ ಮಾಡಲು ಲೋನ್ ಆಗಲ್ಲ.
ಓಕೆ, ಇದಕ್ಕ ಲೋನ್ ಆಗಲ್ಲ. Okay, next K fifty one registration Innova. ಯಾವುದು ಸರ್ ಇದು model?
Sir ಇದು Innova Crysta sir, two thousand eighteen model,
Crysta, two thousand eighteen model. Okay, owner sir?
single owner, V version sir ಇದು.
Okay, ನೋಡ್ತಾ ಇರ್ಬೋದು, ತುಂಬಾ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ ಕ್ರಿಸ್ಟಾ.
ಎಂಬತ್ತು ಸಾವಿರ ಕಿಲೋಮೀಟರ್ ಓಡಿದೆ.
ಇನ್ನೋವಾ ಏನಾನ ಪ್ಲಾನ್ ಮಾಡ್ತಾ ಇದ್ರೆ two point four V. Okay, ಇದು diesel sir, petrol?
Diesel sir.
Diesel, okay. ನೋಡ್ತಾ ಇರ್ಬೋದು ಟೈರ್ ಕಂಡೀಷನ್ ಅನ್ನ, seventy to eighty percent tyre ಇದೆ, ನೋಡ್ತಾ ಇರ್ಬೋದು. ವೆಲ್ ಕ್ಲೀನ್, ವೆಲ್ ಮೇಂಟೈನ್ ಮಾಡಿದ್ದಾರೆ ಗಾಡಿ. ಕಂಡೀಷನ್ ಅನ್ನ ನೋಡ್ತಾ ಇರ್ಬೋದು. ಇಂಟೀರಿಯರ್ ಏನೇನ್ ಸರ್ ಇದರಲ್ಲಿ ಫೀಚರ್ಸ್?
ಸರ್ ನಿಮಗೆ ಆಲ್ ಫೋರ್ ಪವರ್ ವಿಂಡೋಸ್ ಬರುತ್ತೆ, ಸ್ಟೇರಿಂಗ್ ಮೌಂಟ್ ಬರುತ್ತೆ, ಕ್ರೂಸ್ ಕಂಟ್ರೋಲ್ ಬರುತ್ತೆ sir.
Okay, cruise control.
Push button start ಬರುತ್ತೆ, automatic control, A C control ಬರುತ್ತೆ.
Okay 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 ನೋಡ್ತಾ ಇರ್ಬೋದು, ವೆಲ್ ಕ್ಲೀನ್, ವೆಲ್ ಮೇಂಟೈನ್ ಮಾಡಿದ್ದಾರೆ ಗಾಡಿ.
Seven seater vehicle.
ಏನ್ ಹೇಳ್ತಾ ಇದ್ದೀರಾ ಸರ್ ಇದು ಪ್ರೈಸ್?
ಸರ್ ಇದು nineteen lakh seventy five thousand ಹೇಳ್ತಾರೆ, ನೆಗೋಷಿಯಬಲ್ ಆಗುತ್ತೆ.
Nineteen lakh seventy five thousand price quote ಮಾಡಿದ್ದಾರೆ. ಬಂದ್ ಮಾತಾಡಿದ್ರೆ ಹೆಚ್ಚು ಕಡಿಮೆ ಆಗುತ್ತೆ. Zero three registration Volkswagen Polo. ಏನ್ ಮಾಡೆಲ್ ಸರ್ ಇದು?
ಸರ್ ಇದು two thousand nineteen model sir.
Two thousand nineteen model. Owner sir?
Sir two thousand nineteen model, single owner. ಇದು ಕಪ್ ಎಡಿಷನ್ ಅಂತ ಬರುತ್ತೆ, comfort line.
Okay, comfort
Single owner, ಐವತ್ನಾಲ್ಕು ಸಾವಿರ ಓಡಿದೆ.
fifty four thousand run ಆಗಿದೆ, ನೋಡ್ತಾ ಇರ್ಬೋದು.
ಹ್ಮ್ ಇದರಲ್ಲಿ ಎರಡು ಪವರ್ ವಿಂಡೋಸ್ ಬರುತ್ತೆ, ಮ್ಯಾಗ್ ವೀಲ್ ಬರುತ್ತೆ ನಿಮಗೆ.
ಓಕೆ, ನೋಡ್ತಾ ಇರ್ಬೋದು.
ಆಟೋ ಆಟೋಮೆಟಿಕ್ ಎ ಸಿ control ಏನು ಬರಲ್ಲ, ನಾರ್ಮಲ್ ಇದು ಬರುತ್ತೆ. ನಿಮಗೆ ಸಿಸ್ಟಮ್, ಬ್ಲೂಟೂತ್ ಸಿಸ್ಟಮ್ ಎಲ್ಲ ಕಂಪ್ನಿಯಿಂದಾನೇ ಬರುತ್ತೆ. ಟು ಏರ್ ಬ್ಯಾಗ್ಸ್ ಬರುತ್ತೆ, ಎ ಬಿ ಎಸ್ ಬರುತ್ತೆ.
ಓಕೆ ಓಕೆ ನೋಡ್ತಾ ಇರ್ಬೋದು.
Seven lakh thirty five thousand ಹೇಳ್ತಾರೆ, ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ. Petrol vehicle sir.
Petrol vehicle ನೋಡ್ತಾ ಇರ್ಬೋದು. ವೆಲ್ ಕ್ಲೀನ್, ವೆಲ್ ಮೇಂಟೈನ್ ಮಾಡಿದ್ದಾರೆ. ಶೋರೂಮ್ ರೆಕಾರ್ಡೆಡ್, ಶೋರೂಮ್ ಕಂಡೀಷನ್ ಅಲ್ಲಿ ಇದೆ ಗಾಡಿ. ಆ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ, ಬಂದು ಮಾತಾಡಿ. ಏನಾನ ನಿಮ್ಗೆ ಇಷ್ಟ ಆಗಿದ್ರೆ ಕಾಲ್ ನಂಬರ್ ಹಾಕ್ತೀನಿ, ಟೆಸ್ಟ್ ಡ್ರೈವ್ ಬುಕ್ ಮಾಡಿ. Next sir?
Eight sir.
Grand i ten, two thousand fifteen model, K zero three registration, ನೋಡ್ತಾ ಇರ್ಬೋದು.
ಹಾಂ
ಓನರ್ ಸರ್ ಇದು?
ಸರ್ ಇದು ಓನರ್ ಸಿಂಗಲ್ ಓನರ್ ಸರ್, ಅರವತ್ನಾಲ್ಕು ಸಾವಿರ ಓಡಿದೆ. Grand i ten sports variant ಇದು.
ನೋಡ್ತಾ ಇರ್ಬೋದು, ವೆಲ್ ಕ್ಲೀನ್ ಇದೆ.
Four Four lakh eighty five thousand ಹೇಳ್ತಾರೆ, ನೆಗೋಷಿಯಬಲ್ ಆಗುತ್ತೆ. ನಿಮಗೆ ಸೀಟ್ ಕವರ್ ಎಲ್ಲ ಬರುತ್ತೆ ಇದರಲ್ಲಿ, ಸ್ಟೇರಿಂಗ್ ಮೌಂಟ್ ಬರುತ್ತೆ, ಎ ಸಿ ಬರುತ್ತೆ ನಿಮಗೆ, ಒಳಗಡೆ ಸಿಸ್ಟಮ್ ಎಲ್ಲ ಬರುತ್ತೆ ಸರ್.
ಓಕೆ, ನೋಡ್ತಾ ಇರ್ಬೋದು. ನೋಡ್ತಾ ಇರ್ಬೋದು, ವೆಲ್ ಕ್ಲೀನ್, ಗುಡ್ ಕಂಡೀಷನ್ ಅಲ್ಲಿ ಇದೆ ಗಾಡಿ. ಎಷ್ಟು ರನ್ ಆಗಿದೆ ಸರ್ ಇದು?
ಸಿಕ್ಸ್ಟಿ ಫೋರ್ ತೌಸಂಡ್ ಓಡಿದೆ.
ಸಿಕ್ಸ್ಟಿ ಫೋರ್ ತೌಸಂಡ್ ರನ್ ಆಗಿದೆ. ಶೋರೂಮ್ ರೆಕಾರ್ಡೆಡ್ ಇರುತ್ತೆ. ನೋಡ್ತಾ ಇರ್ಬೋದು. ಗ್ರ್ಯಾಂಡ್ i ten ಏನಾನ ಪ್ಲಾನ್ ಮಾಡ್ತಾ ಇದ್ರೆ ವಿಸಿಟ್ ಮಾಡಿ. ಸ್ಪೋರ್ಟ್ಸ್. ಏನು ಪ್ರೈಸ್ ಹೇಳಿದ್ದೀರಾ ಸರ್ ಇದು?
Sir, four lakh eighty five thousand ಹೇಳೋದು.
Four lakh eighty five thousand, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಸ್ಲೈಟ್ಲಿ ಸ್ವಲ್ಪ ಕಡಿಮೆ ಆಗುತ್ತೆ. ನೋಡ್ತಾ ಇರ್ಬೋದು, tyre condition seventy to eighty percent tyre ಇದೆ. Well condition, well good condition ಅಲ್ಲಿ ಇದೆ. ನೆಕ್ಸ್ಟ್?
ಸರ್, ಇದು Renault Duster sir, one ten P S R X Z, full top end vehicle ಇದು.
Renault. ಓಕೆ ಏಯ್ಟಿ ತೌಸಂಡ್ ರನ್ ಆಗಿದೆ.
ಎಂಬತ್ತು ಸಾವಿರ ಓಡಿದೆ. ಸಿಕ್ಸ್ ಸ್ಪೀಡ್ ಗೇರ್ ಬಾಕ್ಸ್ ಬರುತ್ತೆ ಸರ್. ಇದ್ರಲ್ಲಿ ಫೀಚರ್ಸ್ ಅಂದ್ರೆ ಸಿಗ ರಿವರ್ಸ್ ಕ್ಯಾಮ್ರಾ ಬರುತ್ತೆ ನಿಮಗೆ, ಸ್ಟೇರಿಂಗ್ ಮೌಂಟ್ ಬರುತ್ತೆ, ಮ್ಯಾಗ್ ವೀಲ್ ಬರುತ್ತೆ, ಅಂಡ್ ನಿಮಗೆ ಸೀಟ್ ಕವರ್ಸ್ ಬರುತ್ತೆ, ಏರ್ ಬ್ಯಾಗ್ ಬರುತ್ತೆ, ಎ ಬಿ ಎಸ್ ಬರುತ್ತೆ.
ಓಕೆ ರಿವರ್ಸ್ ಕ್ಯಾಮ್ರಾ ನೋಡ್ತಾ ಇರ್ಬೋದು.
Full top end vehicle sir ಇದು, diesel.
Okay air bag, A B S. Okay, ನೋಡ್ತಾ ಇರ್ಬೋದು.
Six lakh twenty five thousand ಹೇಳ್ತಾರೆ ಸರ್, ನೆಗೋಷಿಯಬಲ್ ಆಗುತ್ತೆ.
ನೋಡ್ತಾ ಇರ್ಬೋದು, ಗುಡ್ ಕಂಡೀಷನ್ ಅಲ್ಲಿ ಇದೆ ಗಾಡಿ, ವೆಲ್ ಕ್ಲೀನ್ ಇದೆ. ಓನರ್ ಎಷ್ಟು ಸರ್ ಇದು?
Single owner sir.
Single owner. ನೀವು ತಗೊಂಡ್ರೆ ಸೆಕೆಂಡ್ ಓನರ್ ಆಗ್ತೀರಾ. ನೋಡ್ತಾ ಇರ್ಬೋದು ಗಾಡಿ condition. Sixty to seventy percent tyre ಅನ್ನೋ ಇದೆ. ಏನು ಪ್ರೈಸ್ ಹೇಳಿದ್ದೀರಾ ಇದು?
Sir, six lakh twenty five thousand ಹೇಳ್ತಾರೆ.
Six lakh twenty five thousand, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಲೋನ್ ಅಂದ್ರೆ ಲೋನ್ ಆಗುತ್ತೆ ಸರ್?
ಆಗುತ್ತೆ ಸರ್ ಲೋನ್.
ಲೋನ್ ಅನ್ನ ಆಗುತ್ತೆ. ನೆಕ್ಸ್ಟ್?
ಸರ್, ಇದು Honda City sir, two thousand eighteen model.
Okay, white colour Honda City. ನಾವು ನೋಡಿದ maroon colour. Okay, two thousand eighteen model.
Eighteen model sir.
Okay, owner
Single owner, ಐವತ್ತು ಸಾವಿರ ಓಡಿದೆ ಸರ್ ಅಷ್ಟೇ.
ಬರೀ ಫಿಫ್ಟಿ ತೌಸಂಡ್ ರನ್ ಆಗಿದೆ.
ಫಿಫ್ಟಿ ತೌಸಂಡ್ ಓಡಿದೆ, ಪೆಟ್ರೋಲ್ ವೆಹಿಕಲ್ ಇದು. ಫೀಚರ್ಸ್ ಬಂದ್ರೆ ನಿಮಗೆ automatic A C controller ಬರುತ್ತೆ, ಸ್ಟೇರಿಂಗ್ ಮೌಂಟ್ ಬರುತ್ತೆ, ಅಂಡ್ ನಿಮಗೆ ಸೀಟ್ ಕವರ್ಸ್ ಬರುತ್ತೆ, ಕ್ರೂಸ್ ಕಂಟ್ರೋಲ್ ಬರುತ್ತೆ,
okay ಓಕೆ ಓಕೆ, ನೋಡ್ತಾ ಇರ್ಬೋದು. ಓಕೆ,
ಎಲೆಕ್ಟ್ರಾನಿಕ್ ಮಿರರ್ ಬರುತ್ತೆ, ಮ್ಯಾಗ್ ವೀಲ್ ಬರುತ್ತೆ. Full completely top end vehicle, petrol sir ಇದು.
ನೋಡ್ತಾ ಇರ್ಬೋದು, Well condition ಇದೆ.
Eight lakh thirty five thousand ಹೇಳ್ತಾರೆ, ನೆಗೋಷಿಯಬಲ್ ಆಗುತ್ತೆ sir.
Eight lakh thirty five thousand price quote ಮಾಡಿದ್ದಾರೆ. ಬಂದು ಮಾತಾಡಿದರೆ ಹೆಚ್ಚು ಕಡಿಮೆ ಆಗುತ್ತೆ. ಗುಡ್ ಕಂಡೀಷನ್ ಅಲ್ಲಿ ಇದೆ ಗಾಡಿ. Okay, next K fifty three registration Hyundai Creta. ಏನು ಮಾಡಲ್ ಸರ್ ಇದು?
ಸರ್, ಇದು two thousand fifteen model sir, S variant ಇದು.
S variant, okay.
ಐವತ್ಮೂರು ಸಾವಿರ ಓಡಿದೆ, diesel.
Diesel, fifty three thousand run ಆಗಿದೆ. Owner sir?
Owner single owner sir ಇದು.
Single owner. Tyre condition ನಾನು ನೋಡ್ತಾ ಇರ್ಬೋದು. Sixty to seventy percent tyre ಇದೆ. ಗುಡ್ ಕಂಡೀಷನ್ ಅಲ್ಲಿ ಇದೆ. ಓಕೆ.
ಸರ್, ನಿಮಗೆ ಇದರಲ್ಲಿ ಸ್ಟೇರಿಂಗ್ ಮೌಂಟ್ ಬರುತ್ತೆ, ಆಟೋಮೆಟಿಕ್ ಎ ಸಿ ಕಂಟ್ರೋಲರ್ ಬರುತ್ತೆ, ಸಿಸ್ಟಮ್ ಬರುತ್ತೆ, power steering, power windows,
ಓಕೆ, ನೋಡ್ತಾ ಇರ್ಬೋದು, good condition ಅಲ್ಲಿ ಇದೆ ಗಾಡಿ.
electronic mirror ಬರುತ್ತೆ, mirror adjustment.
okay Okay, good condition ಅಲ್ಲಿ ಇದೆ, ವೆಲ್ ಕ್ಲೀನ್ ಇದೆ. Showroom condition.
ಒಂಬತ್ತು ಲಕ್ಷ ಹೇಳ್ತಾರೆ ಸರ್, ನೆಗೋಷಿಯಬಲ್ ಆಗುತ್ತೆ.
ನೈನ್ ಲ್ಯಾಕ್ಸ್ ಪ್ರೈಸ್ ಕೋಟ್ ಮಾಡಿದ್ದಾರೆ. Hyundai creta ಏನಾನ ಪ್ಲಾನ್ ಮಾಡ್ತಾ ಇದ್ರೆ ವಿಸಿಟ್ ಮಾಡಿ ಕಾರ್ ಮ್ಯಾಕ್ಸ್ಗೆ, near Siddappa square. Okay, next next Mahindra X U V three hundred three hundred K seventeen registration.
X V three ಹ್ಮ್
Okay, model sir?
Davanagere registration vehicle ಇದಾಗಿರುತ್ತೆ ಸರ್.
ಓಕೆ
ಎರಡ್ ಸಾವಿರದ ಇಪ್ಪತ್ತೆರಡನೇ ಮಾಡಲು, two thousand twenty two model, full top end vehicle ಇದಾಗಿರುತ್ತೆ.
ಓಕೆ
ವಿತ್ ಸನ್ ರೂಫ್ ಬರುತ್ತೆ, ಡೀಸೆಲ್ ವೆಹಿಕಲ್.
ಓಕೆ
ಇದು ವೆಹಿಕಲ್ ಬಂದು ನಿಮಗೆ ನಲವತ್ತೆರಡು ಸಾವಿರ ಕಿಲೋಮೀಟರ್ ಓಡಿದೆ, ಶೋರೂಮ್ ಸರ್ವಿಸ್ ಹಿಸ್ಟ್ರಿ ಸಿಗುತ್ತೆ. ಮ್ಯಾಗ್ ವೀಲ್ ಬರುತ್ತೆ ಇದರಲ್ಲಿ.
ಓಕೆ ನೋಡ್ತಾ ಓಕೆ
ನಿಮಗೆ ಕ್ರೂಸ್ ಕಂಟ್ರೋಲ್ ಬರುತ್ತೆ, ಸ್ಟೇರಿಂಗ್ ಮೌಂಟ್ ಬರುತ್ತೆ, ಆಟೋಮೆಟಿಕ್ ಎ ಸಿ ಕಂಟ್ರೋಲ್ ಬರುತ್ತೆ, ಸನ್ ರೂಫ್ ಬರುತ್ತೆ, ಏರ್ ಬ್ಯಾಗ್ಸ್ ಬರುತ್ತೆ, ಎಲ್ಲ ಫೀಚರ್ಸ್ ಬರುತ್ತೆ ಸರ್ ಇದರಲ್ಲಿ.
ಓಕೆ okay full top end model ನೋಡ್ತಾ ಇರ್ಬೋದು. ಗುಡ್ ಕಂಡೀಷನ್ ಅಲ್ಲಿ ಇದೆ, ಶೋರೂಮ್ ಕಂಡೀಷನ್ ಅಲ್ಲಿ. ಓನರ್ ಸರ್ ಇದು?
Single owner.
Single owner. ನೀವು ತಗೊಂಡ್ರೆ ಸೆಕೆಂಡ್ ಓನರ್ ಆಗ್ತೀರಾ. ಏನಾನ ಮಹೇಂದ್ರದ್ದು ಪ್ಲಾನ್ ಮಾಡ್ತಾ ಇದ್ರೆ ಎಕ್ಸ್ ವಿ ತ್ರೀ ಹಂಡ್ರೆಡ್ ಏನು ಹೇಳ್ತಾ ಇದ್ದೀರಾ sir price?
Sir, price ಇದು ಟ್ವೆಲ್ ಲ್ಯಾಕ್ ಫಿಫ್ಟಿ ತೌಸಂಡ್ ಹೇಳ್ತಾರೆ sir, negotiable ಆಗುತ್ತೆ.
Twelve lakh fifty thousand price quote ಮಾಡಿದ್ದಾರೆ. ಬಂದು ಮಾತಾಡಿದ್ರೆ ಹೆಚ್ಚು ಕಡಿಮೆ ಆಗುತ್ತೆ. ಸಪೋಸ್ ಲೋನ್ ಬೇಕಂದ್ರೆ ಲೋನ್ ಅನ್ನ ಆಗುತ್ತೆ ಇದಕ್ಕೆ. Next sir, next K fifty one registration ಯಾವುದು ಸರ್? Hyundai
sir, ಇದು Hyundai Grand i ten sir. ಇದು ಆಟೋಮೆಟಿಕ್ ವೆಹಿಕಲ್ ಇದು.
ಆಟೋಮೆಟಿಕ್ ಏನಾನ ಪ್ಲಾನ್ ಮಾಡ್ತಾ ಇದ್ರೆ ಇದನ್ನ ಇದೆ available. Okay.
Two thousand fourteen model, single owner, ಬರೀ ನಲ್ವತ್ತು ಸಾವಿರ ಓಡಿದೆ ವೆಹಿಕಲ್.
ಓಕೆ, ನೋಡ್ತಾ ಇರ್ಬೋದು tyre condition.
Tyre condition ಎಲ್ಲ ತುಂಬಾ ಚೆನ್ನಾಗಿದೆ.
Okay
automatic transmission, gear box ನೋಡ್ಬೋದು ನೀವು.
ಓಕೆ, ನೋಡ್ತಾ ಇರ್ಬೋದು, ಗುಡ್ ಕಂಡೀಷನ್ ಅಲ್ಲಿ ಇದೆ. ಇದರಲ್ಲಿ ಏನೇನು?
ಮಿಡ್ ವೇರಿಯಂಟ್ ಬರುತ್ತೆ ಸರ್ ಇದರಲ್ಲಿ. A C, power steering, power windows, music system ಎಲ್ಲ ಬರುತ್ತೆ ಇದರಲ್ಲಿ.
ಓಕೆ, ಏನು ಹೇಳ್ತಾ ಇದ್ದಾರೆ?
Four lakh seventy five thousand ಹೇಳ್ತಾರೆ, ನೆಗೋಷಿಯಬಲ್ ಆಗುತ್ತೆ.
Four lakh seventy five thousand price quote ಮಾಡಿದ್ದಾರೆ. I ten grand ನೋಡ್ತಾ ಇರ್ಬೋದು, ಗುಡ್ ಕಂಡೀಷನ್ ಅಲ್ಲಿ ಇದೆ. ಟೈರ್ ಕಂಡೀಷನ್ ಅನ್ನ ನೋಡ್ತಾ ಇರ್ಬೋದು, seventy to eighty percent tyre ಇದೆ. ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಏನಾನ ನಿಮ್ಗೆ ಇಷ್ಟ ಆಗಿದ್ರೆ ಬಂದು ಟೆಸ್ಟ್ ಡ್ರೈವ್ ನೋಡಿ. ಶೋರೂಮ್ ರೆಕಾರ್ಡೆಡ್ ಇರುತ್ತೆ ಗಾಡಿ. ಓಕೆ, ನೆಕ್ಸ್ಟ್ ನೆಕ್ಸ್ಟ್ ತುಂಬಾ demanded vehicle, K zero four registration, Skoda Rapid sir. ಏನು model sir?
Sir, two thousand sixteen model, automatic sir, D S G gear box ಬರುತ್ತೆ ಇದು.
Okay
single owner vehicle, diesel, ತೊಂಬತ್ತೊಂಬತ್ತು ಸಾವಿರ ಓಡಿದೆ sir.
ninety nine thousand run ಆಗಿದೆ.
Completely top end vehicle sir ಇದು. ಮ್ಯಾಗ್ ವೀಲ್ ಬರುತ್ತೆ ನಿಮಗೆ, ಆಟೋಮೆಟಿಕ್ ಗೇರ್ ಬಾಕ್ಸ್ ಬರುತ್ತೆ, ಸ್ಟೇರಿಂಗ್ ಮೌಂಟ್ ಬರುತ್ತೆ, ಏರ್ ಬ್ಯಾಗ್ ಬರುತ್ತೆ, ಎ ಬಿ ಎಸ್ ಬರುತ್ತೆ.
ಓಕೆ ಓಕೆ
ಸೀಟ್ ಕವರ್ಸ್ ಇದೆ ಸರ್ ನಿಮಗೆ ಶೋರೂಮ್ದು.
ನೋಡ್ತಾ ಇರ್ಬೋದು. Okay, well condition ವೆಹಿಕಲ್ಸ್ ಇದೆ.
completely ಎಲ್ಲಾ ಸರ್ವಿಸು ಶೋರೂಮ್ ಅಲ್ಲೇ ಆಗಿರುತ್ತೆ ಸರ್, ಯಾವುದು ಹೊರಗಡೆ ಎಲ್ಲ ಆಗಿಲ್ಲ ಸರ್ವಿಸು.
ಓಕೆ, ಬೇಕಿದ್ರೆ ಚೆಕ್ ಮಾಡ್ಕೋಬೋದು.
ಹಾ ಹೌದು, ಸಿಕ್ಸ್ ಲ್ಯಾಕ್ ಫಿಫ್ಟಿ ತೌಸಂಡ್ ಹೇಳ್ತಾರೆ, ನೆಗೋಷಿಯಬಲ್ ಆಗುತ್ತೆ sir.
Six lakh fifty thousand price quote ಮಾಡಿದ್ದಾರೆ. ಬಂದು ಮಾತಾಡಿದ್ರೆ ಹೆಚ್ಚು ಕಡಿಮೆ ಆಗುತ್ತೆ. ಓನರ್ ಎಷ್ಟು ಹೇಳಿದ್ದೀರಾ ಇದು?
Single owner sir.
Single owner, ನೀವು ತಗೊಂಡ್ರೆ ಸೆಕೆಂಡ್ ಓನರ್ ಆಗ್ತೀರಾ.
ಹೌದು.
ನೆಕ್ಸ್ಟ್ ಸರ್, ನೆಕ್ಸ್ಟ್ ಇನ್ನೊಂದು ಟೊಯೋಟಾ.
ಸರ್, ಟೊಯೋಟಾ ಗ್ಲಾನ್ಸಾ, ಇದು ಸಹ ನಿಮ್ಗೆ ಆಟೋಮೆಟಿಕ್ ವೆಹಿಕಲ್ ಆಗಿರುತ್ತೆ.
ಓಕೆ, ಇದು ಆಟೋಮೆಟಿಕ್.
ಎರಡ್ ಸಾವಿರದ ಇಪ್ಪತ್ತನೇ ಮಾಡಲು, ಸಿಂಗಲ್ ಓನರ್, ಬರೀ ಇಪ್ಪತ್ತಾರು ಸಾವಿರ ಓಡಿರುತ್ತೆ ಸರ್.
ಓಕೆ ಓಕೆ
ಇದ್ರಲ್ಲಿ power steering, power windows, reverse camera, alloy wheel, central lock, A B S, air bag, music player, seat covers ಪ್ರತಿ ಒಂದು ಸಹ ಇದ್ರಲ್ಲಿ ಬರುತ್ತೆ ಸರ್.
ಎಲ್ಲ ಇದೆ. ಓಕೆ, ನೋಡ್ತಾ ಇರ್ಬೋದು, ಗುಡ್ ಕಂಡೀಷನ್ ಅಲ್ಲಿ ಇದೆ.
ಸ್ಟೇರಿಂಗ್ ಮೌಂಟ್ ಬರುತ್ತೆ ಸರ್.
ಓಕೆ, ಎಷ್ಟು ರನ್ ಆಗಿದೆ ಸರ್ ಇದು?
ಟ್ವೆಂಟಿ ಏಟ್ ತೌಸಂಡ್ ಓಡಿದೆ ಸರ್ ಅಷ್ಟೇ.
ಟ್ವೆಂಟಿ ತೌಸಂಡ್ ರನ್ ಆಗಿದೆ. ನೋಡ್ತಾ ಇರ್ಬೋದು. ಗ್ಲಾನ್ಸ್ ಏನಾನ ಪ್ಲಾನ್ ಮಾಡ್ತಾ ಇದ್ರೆ ವಿ ವೇರಿಯಂಟ್. ಟೈರ್ ಕಂಡೀಷನ್ ಅನ್ನ ನೋಡ್ತಾ ಇರ್ಬೋದು, eighty to ninety percent tyre ಇದೆ. ಪ್ರೈಸ್ ಏನು ಹೇಳಿದ್ದೀರಾ ಸರ್ ಇದು ಗ್ಲಾನ್ಸ್ ಅದು?
ಸರ್, ಇದು eight lakh twenty five thousand ಹೇಳ್ತಾರೆ, negotiable ಆಗುತ್ತೆ.
Eight lakh twenty five thousand price quote ಮಾಡಿದ್ದಾರೆ. ಲೋನ್ ಅಂದ್ರೆ ಲೋನ್ ಅನ್ನ ಆಗುತ್ತೆ ನಿಮ್ಗೆ. ಏನಾನ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ, ಬಂದು ಮಾತಾಡಬೇಕು. Okay, next sir, next Hyundai, next ಟಾಟಾದು K fifty three registration, Harrier.
Sir, Tata Harrier, two thousand nineteen model vehicle ಇದಾಗಿರುತ್ತೆ.
Okay
ವೈಟ್ ಕಲರ್ ವೆಹಿಕಲ್ ನೀವು ನೋಡ್ತಾ ಇರ್ಬೋದು.
ಓಕೆ
ಕಾಂಪ್ರೆಹೆನ್ಸಿವ್ ಇನ್ಶೂರೆನ್ಸ್ ಇದೆ, ಸಿಂಗಲ್ ಓನರ್ ವೆಹಿಕಲ್, ಬರೀ ಮೂವತ್ತೇಳು ಸಾವಿರ ಕಿಲೋಮೀಟರ್ ಓಡಿದೆ ಸರ್.
ಓ, ಶೋರೂಮ್ ಕಂಡೀಷನ್ ಅಲ್ಲಿ ಇದೆ.
ಹ್ಮ್ ಟೈರ್ ಕಂಡೀಷನ್ ನೋಡ್ಬೋದು. ಇವಾಗ ಟೈರ್ ಹೊಸ ಚೇಂಜ್ ಮಾಡಿ ಹಾಕ್ಸಿದ್ದಾರೆ ಅವರು.
Okay, brand new tyre ಇದೆ.
Full top end, X Z plus variant ಇದರಲ್ಲಿ ನೀವು ನೋಡ್ತಾ ಇರೋದು.
ಓಕೆ
ಇದರಲ್ಲಿ ನಿಮಗೆ ಸ್ಪೋರ್ಟ್ಸ್ ಮೋಡು, ಎಕೋ ಮೋಡು ಆ ಥರ ಎಲ್ಲ ಬರುತ್ತೆ ವೆಹಿಕಲ್ ಅಲ್ಲಿ.
ಓಕೆ, ಗುಡ್ ಕಂಡೀಷನ್ ಅಲ್ಲಿ ಇದೆ ಗಾಡಿ.
ಅಂಡ್ ಹೌದು, ಪುಷ್ ಬಟನ್ ಸ್ಟಾರ್ಟ್ ಬರುತ್ತೆ, ಕ್ರೂಸ್ ಕಂಟ್ರೋಲ್ ಬರುತ್ತೆ, ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಬಂದಿದೆ ಶೋರೂಮ್ ಇಂದಾನೆ.
ಓಕೆ ಓಕೆ ಓಕೆ, ನೋಡ್ತಾ ಇರ್ಬೋದು, ವೆಲ್ ಕಂಡೀಷನ್ ಅಲ್ಲಿ ಇದೆ.
ಫೈವ್ ಸೀಟರ್ ವೆಹಿಕಲ್ ಆಗಿರುತ್ತೆ. ತುಂಬಾ ಸ್ಪೇಷಿಯಸ್ ಆಗಿದೆ ಸರ್ ವೆಹಿಕಲ್ ಇದು ನೀವು ನೋಡ್ತಾ ಇರ್ಬೋದು.
ಓಕೆ,
ಡೀಸೆಲ್ ವೆಹಿಕಲ್, ತುಂಬಾ ಡಿಮ್ಯಾಂಡ್ ಇರೋ ವೆಹಿಕಲ್ ನೀವು ಸರ್ ಮಾರ್ಕೆಟ್ ಅಲ್ಲಿ. Sir, fifteen lakh seventy five thousand ಹೇಳ್ತಾರೆ ಸರ್.
ತುಂಬ demanded.
ನಿಮ್ಮ ಚಾನಲ್ ಕಡೆಯಿಂದ ಬಂದ್ರೆ ನಿಮಗೆ ಮಾರ್ಕೆಟ್ಗಿಂತ ಬೆಸ್ಟ್ ಪ್ರೈಸ್ ಅಲ್ಲಿ ಮಾಡಿಸ್ಕೊಡ್ತೀನಿ.
Okay, fifteen lakh price quote ಮಾಡಿದ್ದಾರೆ. ತುಂಬ ಡಿಮಾಂಡೆಡ್ ವೆಹಿಕಲ್ಸ್ ನೋಡ್ತಾ ಇರ್ಬೋದು. ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ನಮ್ಮ ಚಾನಲ್ ಕಡೆಯಿಂದ ಬಂದರೆ ನಮ್ಗೆ ಸ್ಪೆಷಲ್ ಡಿಸ್ಕೌಂಟ್ ಮಾಡಿಕೊಡ್ತಾ ಇದ್ದಾರೆ. ಓಕೆ, ಇದು ಓನರ್ ಎಷ್ಟು ಸರ್ ಇದು?
Single owner sir.
Single owner, ನೀವು ತಗೊಂಡ್ರೆ ಸೆಕೆಂಡ್ ಓನರ್ ಆಗ್ತೀರಾ.
Five registration.
okay, next ಯಾವ ಮಾಡೆಲ್ ಸರ್ ಇದು?
ಸರ್, ಇದು ಜೀಪ್ ಕಂಪಾಸ್ ಲಿಮಿಟೆಡ್ ವೇರಿಯಂಟ್ ಇದಾಗಿರುತ್ತೆ.
Okay
Two thousand seventeen model sir.
okay two thousand seventeen model ನೋಡ್ತಾ ಇರ್ಬೋದು. Owner sir?
Single owner sir.
Single owner, ನೀವು ತಗೊಂಡ್ರೆ ಸೆಕೆಂಡ್ ಓನರ್ ಆಗ್ತೀರಾ. ಜೀಪ್ ಕಂಪಾಸ್ ಏನಾನ ಪ್ಲಾನ್ ಮಾಡ್ತಾ ಇದ್ರೆ ಕಾರ್ ಮ್ಯಾಕ್ಸ್ಗೆ ಬನ್ನಿ. ಏನೇನು ಸರ್ ಇದರಲ್ಲಿ ಫೀಚರ್ಸ್?
ಸರ್ ಇದು ಟೂ ಲೀಟರ್ ಇಂಜಿನ್ ವೆಹಿಕಲ್ ಇದಾಗಿರುತ್ತೆ ಸರ್ ನಿಮಗೆ.
ಓಕೆ
ಆಟೋ ಬ್ರೇಕಿಂಗ್ ಸಿಸ್ಟಮ್ ಬರುತ್ತೆ ನಿಮಗೆ ಇದರಲ್ಲಿ.
Okay
All four power windows, power steering, reverse camera, defogger, automatic A C controller, seat covers ಎಲ್ಲ ಬರುತ್ತೆ ಸರ್ ಇದರಲ್ಲಿ ನಿಮಗೆ.
ಎಲ್ಲ ಆಪ್ಷನ್ ಇದೆ. okay okay ನೋಡ್ತಾ ಇರ್ಬೋದು, ತುಂಬ ಒಳ್ಳೆಯ ಕಂಡೀಷನಲ್ಲಿ ಇದೆ, ಗುಡ್ ಕಂಡೀಷನಲ್ಲಿ ಇದೆ. ಏನು ಹೇಳ್ತಾ ಇದ್ದೀರಾ ಸರ್ ಇದು ಪ್ರೈಸ್? G
sir ಇದು ಫೋರ್ಟೀನ್ ಲ್ಯಾಕ್ ಫಿಫ್ಟಿ ತೌಸಂಡ್ ಹೇಳ್ತಾರೆ sir.
fourteen lakh fifty thousand price quote ಮಾಡಿದ್ದಾರೆ. ಬಂದು ಮಾತಾಡಿದರೆ ಹೆಚ್ಚು ಕಡಿಮೆ ಆಗುತ್ತೆ. Okay, next X U V five hundred sir.
Sir X V five hundred ಇದು ನೀವು ನೋಡ್ತಾ ಇರ್ಬೋದು, two thousand thirteen model sir ಇದು.
Okay, K fifty two registration. Okay,
Single owner vehicle ಇದು.
single owner, ನೀವು ತಗೊಂಡ್ರೆ ಸೆಕೆಂಡ್ ಓನರ್ ಆಗ್ತೀರಾ.
ಎಂಬತ್ತು ಸಾವಿರ ಓಡಿದೆ. ಟೈರ್ ಕಂಡೀಷನ್ ತೋರಿಸಿ ಸರ್ ಕಸ್ಟಮರ್ಸ್.
ನೋಡ್ತಾ ಇರ್ಬೋದು ಟೈರ್ ಕಂಡೀಷನನ್ನು, sixty to seventy percent tyre ಇದೆ. ಎಕ್ಸ್ ಯು ವಿ ಫೈವ್ ಹಂಡ್ರೆಡ್ ಏನಾನ ಪ್ಲ್ಯಾನ್ ಮಾಡ್ತಾ ಇದ್ರೆ ಕಾರ್ ಮ್ಯಾಕ್ಸ್ಗೆ ಬನ್ನಿ. ಇದರಲ್ಲಿ ಏನೇನು sir features?
Sir ಇದರಲ್ಲೂ ನಿಮಗೆ ತುಂಬಾ ಫೀಚರ್ಸ್ ಬರುತ್ತೆ ಸರ್. ಇದರಲ್ಲಿ ನಿಮಗೆ ಸಿಕ್ಸ್ ಇಯರ್ ಬ್ಯಾಗ್ಸ್ ಬರುತ್ತೆ, cruise Control ಬರುತ್ತೆ ನಿಮಗೆ, automatic A C controller ಬರುತ್ತೆ ನಿಮಗೆ, ಬ್ಲೂಟೂತ್ ಸಿಸ್ಟಮ್ ಬರುತ್ತೆ ನಿಮಗೆ, ರಿವರ್ಸ್ ಕ್ಯಾಮ್ರಾ ಬರುತ್ತೆ, ಸೀಟ್ ಕವರ್ಸ್ ಬರುತ್ತೆ.
Okay, six air bags. Okay okay ಓಕೆ ಓಕೆ ಎಲ್ಲ ಟಾಪ್ ಎಂಡ್ ಎಲ್ಲ ಇದೆ.
ಏನು ನೀವು ತಗೊಂಡು ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಏನು ಮಾಡ್ಸಂಗಿಲ್ಲ ಸರ್.
ಎಲ್ಲ ಡಿಜಿಟಲ್.
ಕಂಪ್ನಿಯಿಂದಾನೆ ಮ್ಯಾಗ್ ವೀಲು ಸಹ ಕೊಟ್ಟಿದ್ದಾರೆ.
ಓಕೆ, ನೋಡ್ತಾ ಇರ್ಬೋದು, ಗುಡ್ ಕಂಡೀಷನಲ್ಲಿ ಇದೆ ಗಾಡಿ. ಓನರ್ ಸರ್ ಇದು?
Single owner sir.
Single owner, ನೀವು ತಗೊಂಡ್ರೆ ಸೆಕೆಂಡ್ ಓನರ್ ಆಗ್ತೀರಾ. ಎಕ್ಸ್ ವಿ ಫೈವ್ ಹಂಡ್ರೆಡ್ ಏನೋ ಪ್ಲಾನ್ ಮಾಡ್ತಾ ಇದ್ರೆ ಕಾರ್ ಮ್ಯಾಕ್ಸ್ಗೆ ಬನ್ನಿ. ಸರ್, ಇದು ಎಕ್ಸ್ ವಿದು ಪ್ರೈಸ್ ಏನು ಸರ್ ಇದು?
Sir eight lakh sixty five thousand ಹೇಳ್ತಾರೆ ಸರ್, ನೆಗೋಷಿಯಬಲ್ ಆಗುತ್ತೆ.
Eight lakh fifty thousand sixty five, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
Sixty five.
Okay, next next K zero four registration ನೋಡ್ತಾ ಇರ್ಬೋದು.
Sir Ford Eco Sports sir ಇದು.
Okay
Titanium plus full top end vehicle ಇದಾಗಿರುತ್ತೆ sir. Full top end, six air bags ಎಲ್ಲ ಬರುತ್ತೆ ಇದರಲ್ಲಿ.
okay okay ನೋಡ್ತಾ ಇರ್ಬೋದು.
ಮ್ಯಾಗ್ ವೀಲ್ ಬರುತ್ತೆ ಕಂಪ್ನಿಯಿಂದಾನೆ ನಿಮಗೆ ಎಲ್ಲ.
ಓಕೆ
ನೋಡಿ ಇದು headlight, D R L headlights ಎಲ್ಲ ಬರುತ್ತೆ
ಓಕೆ ನೋಡ್ತಾ ಇರ್ಬೋದು, ವೆಲ್ ಕ್ಲೀನ್ ಇದೆ.
ಗಾಡಿಯಲ್ಲಿ ನಿಮಗೆ. Steering mount, <clears throat> cruise control and ನಿಮಗೆ one point five litre engine ಇದಾಗಿರುತ್ತೆ sir.
okay okay ನೋಡ್ತಾ ಇರ್ಬೋದು.
Automatic A C controller ಎಲ್ಲ ಬರುತ್ತೆ.
ಓಕೆ, ಎಷ್ಟು ರನ್ ಆಗಿದೆ sir? Fifty six thousand run ಆಗಿದೆ.
ಫಿಫ್ಟಿ ಸಿಕ್ಸ್ ತೌಸಂಡ್ ರನ್ ಆಗಿದೆ ಸರ್.
ಜೆನ್ಯೂನ್ ರೀಡಿಂಗ್ ಇರುತ್ತೆ. ಇಕೋ ಸ್ಪೋರ್ಟ್ಸ್ ಫೋರ್ದು ಏನಾನ ಪ್ಲ್ಯಾನ್ ಮಾಡ್ತಾ ಇದ್ರೆ ಕಾರ್ ಮ್ಯಾಕ್ಸ್ಗೆ ಬನ್ನಿ. ನೋಡ್ತಾ ಇರ್ಬೋದು, ತುಂಬ ಒಳ್ಳೆ ಕಂಡೀಷನಲ್ಲಿ ಇದೆ, ಗುಡ್ ಕಂಡೀಷನಲ್ಲಿ ಇದೆ ಗಾಡಿ. ಏನು ಹೇಳ್ತಾ ಇದ್ದೀರಾ ಸರ್ ಇದು?
ಸರ್ ಇದು nine lakh twenty five thousand ಹೇಳ್ತಾರೆ, ನೆಗೋಷಿಯಬಲ್ ಆಗುತ್ತೆ.
Nine lakh seventy five thousand twenty five thousand ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
Twenty five thousand.
ಓಕೆ, ನೆಕ್ಸ್ಟ್ ನೆಕ್ಸ್ಟ್ ಏನು ಮಾಡಲ್ ಸರ್, ಏನು ಗಾಡಿ ಸರ್ ಇದು? Honda
Sir Honda W R V sir, V X R V V X Honda W R V diesel vehicle ಇದಾಗಿರುತ್ತೆ ಸರ್.
W V X. Okay, ಡೀಸೆಲ್ ವೆಹಿಕಲ್ ತುಂಬ ರೇರ್ ಅಲ್ಲ ಸರ್ ಇದು ವೆಹಿಕಲ್ ಸಿಗೋದು?
ಹೌದು, ಬರೀ ನಲ್ವತ್ತೊಂಬತ್ತು ಸಾವಿರ ಓಡಿರೋದಷ್ಟೇ ಇದು.
ನಲ್ವತ್ತೊಂಬತ್ತು ಸಾವಿರ, ಫಾರ್ಟಿ ನೈನ್ ತೌಸಂಡ್ ರನ್ ಆಗಿದೆ. Single owner sir ಇದು?
ಹ್ಮ್ Single owner.
Okay,
ನೀವು ಇದ್ರದ್ದು ಮೈಲೇಜ್ ನಿಮಗೆ ಒಂದು ಏಯ್ಟೀನ್ ಟು ನೈನ್ಟೀನ್ ಎಕ್ಸ್ಪೆಕ್ಟ್ ಮಾಡ್ಬೋದು ಸಿಟಿಲಿ.
ಸಿಟಿಲಿ.
ಲಾಂಗ್ ಅಲ್ಲಿ ಟ್ವೆಂಟಿ ಪ್ಲಸ್ ಮೈಲೇಜ್ ಕೊಡುತ್ತೆ hundred percent. One point five litre engine ಇದಾಗಿರುತ್ತೆ.
ಓಕೆ, ನೋಡ್ತಾ ಇರ್ಬೋದು.
Full top end vehicle, mag wheel ಬರುತ್ತೆ ನಿಮಗೆ.
ಓಕೆ
ಆಮೇಲೆ ಮಕ್ಕಳಿಗೆ ಇಷ್ಟ ಆಗಿರುವಂತ ಸನ್ ರೂಫ್ ಸಹ ಬರುತ್ತೆ.
ಓಕೆ
ನೀವು ಒಳಗಡೆ ಇಂಟೀರಿಯರ್ ನೋಡ್ಬೋದು. ಸಿಕ್ಸ್ ಸ್ಪೀಡ್ ಗೇರ್ ಬಾಕ್ಸ್ ಇದು.
Okay
Reverse camera, air bag, A B S, cruise control, auto head lamp ಪ್ರತಿ ಒಂದು ಸಹ ಬರುತ್ತೆ ಸರ್ ವೆಹಿಕಲ್ ಅಲ್ಲಿ.
okay ನೋಡ್ತಾ ಇರ್ಬೋದು.
Defogger, reverse camera, electronic mirrors.
okay Okay ನೋಡ್ತಾ ಇರ್ಬೋದು, ತುಂಬ ಒಳ್ಳೆ ಕಂಡೀಷನಲ್ಲಿ ಇದೆ, ಸಿಂಗಲ್ ಓನರ್.
ಹ್ಮ್
ಓಕೆ,
ನೋಡಿ ಸರ್, ತೋರಿಸಿ ಒಳಗಡೆ ಎಲ್ಲ.
ನೋಡ್ತಾ ಇರ್ಬೋದು, ತುಂಬ ಒಳ್ಳೆ condition.
Diesel engine sir main ಅದೇ ಇದು.
Diesel engine,
ತುಂಬಾ ಅಂದ್ರೆ ಬಾಳಿಕೆ ಬರುತ್ತೆ ಡೀಸೆಲ್ ಇಂಜಿನ್.
ಡೀಸೆಲ್ ತುಂಬ rare.
ತುಂಬಾ ಲಾಂಗ್ ಓಡಾಡೋರ್ಗೆಲ್ಲ ವರ್ತಿ ವರ್ತಿ ವೆಹಿಕಲ್ ಇದು.
ಓಕೆ,
ಸರ್ ಇದು ನೈನ್ ಲ್ಯಾಕ್ಸ್ ಹೇಳ್ತೀವಿ ಸರ್, ನೆಗೋಷಿಯಬಲ್ ಮಾಡಿಸ್ಕೊಡ್ತೀನಿ.
nine lakh price quote ಮಾಡಿದ್ದಾರೆ. ಸಿಂಗಲ್ ಓನರ್, ನೀವು ತೊಗೊಂಡ್ರೆ ಸೆಕೆಂಡ್ ಓನರ್ ಆಗ್ತೀರಾ. ಏನಾನ ನಿಮ್ಗೆ ಇಷ್ಟ ಆಗಿದ್ರೆ ಬನ್ನಿ ಕಾರ್ ಮ್ಯಾಕ್ಸ್, ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೊಡ್ತಾರಾ. Okay, next sir, next ಏನು ಸರ್ ಗಾಡಿ ಇದು? Audi Q three.
Sir, Audi Q three sir, premium plus, full full top end vehicle ಇದಾಗಿರುತ್ತೆ sir.
Okay, ಏನು model sir? Full top end Audi ಏನಾನ ಪ್ಲಾನ್ ಮಾಡ್ತಾ ಇದೆ, ತುಂಬ ಪ್ರೀಮಿಯಂ ಲಕ್ಸರಿ ಏನಾನ ನಿಮ್ಗೆ ಇಷ್ಟ ಇದ್ರೆ ಕಾರ್ ಮ್ಯಾಕ್ಸ್ನಲ್ಲಿ ಅದನ್ನು ಅವೈಲೇಬಲ್ ಇದೆ. ಏನು ಮಾಡಲ್ ಸರ್ ಇದು ಆಡಿದು?
Sir, two thousand seventeen model sir,
Two thousand seventeen model. Owner sir?
single owner vehicle sir.
Single owner vehicle. ಎಷ್ಟು ಚೆನ್ನಾಗಿದೆ sir?
Sir, ninety thousand ಓಡಿದೆ sir.
Ninety ninety nine zero.
Ninety nine nine zero ninety thousand
Okay, ನೋಡ್ತಾ ಇರ್ಬೋದು, ತುಂಬ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ ಗಾಡಿ. ಏನು ಸರ್ ಇದರಲ್ಲಿ ಫೀಚರ್ಸ್ ಆಡಿ ಅಂದರೆ?
sir. Premium vehicle ಅಲ್ಲಿ ಫೀಚರ್ಸ್ ಕೇಳ್ಬಿಡಿ ಸರ್, ಎಲ್ಲಾ ತರ ಫೀಚರ್ಸ್ ಇದರಲ್ಲಿ ಇರುತ್ತೆ ನಿಮಗೆ.
ಓಕೆ
ಈಗ ಪ್ಯಾನೋರಾಮಿಕ್ ಸನ್ ರೂಫ್ ಬರುತ್ತೆ, air bag, A B S, automatic A C control, music system, defogger ಪ್ರತಿಯೊಂದು ಸಹ ಬರುತ್ತೆ ಸರ್ ಇದರಲ್ಲಿ.
ಓಕೆ ನೋಡ್ತಾ ಇರ್ಬೋದು. okay, ನೋಡ್ತಾ ಇರ್ಬೋದು, well condition, well good condition ಅಲ್ಲಿ ಇದೆ ಗಾಡಿ. ಆಡಿ ಏನಾನ ಪ್ಲಾನ್ ಮಾಡ್ತಾ ಇದ್ರೆ, ಸ್ವಲ್ಪ ನಮ್ಗೆ ಬಜೆಟ್ನಲ್ಲಿ ಲಕ್ಸರಿ ಗಾಡಿ ಬೇಕಂದ್ರೆ ಅದನ್ನು ಅವೈಲೇಬಲ್ ಇದೆ. ಏನು ಹೇಳ್ತಾ ಇದ್ದೀರಾ ಸರ್ ಇದು ಆಡಿದು?
Sir, twenty one lakh fifty thousand ಹೇಳ್ತಾ ಇದೀವಿ sir, negotiable.
Twenty one lakhs fifty thousand price quote ಮಾಡಿದ್ದಾರೆ ಕ್ಯೂ ತ್ರೀ. ಓಕೆ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಲೋನ್ ಅಂದ್ರೆ ಲೋನ್ ಆಗುತ್ತೆ ಸರ್?
ಲೋನು ಸಹ ಮಾಡಿಸ್ಕೊಡೋದು.
ಲೋನ್ ಅನ್ನ ಆಗುತ್ತೆ, ಟೆನ್ಷನೇ ಇಲ್ಲ. ಓಕೆ.